ಇವತ್ತು ಅನುಮೋದನೆ ತಗೋಕೆ ನಾವು ಕನಕ ಭವನದ ಹತ್ರ ಹೋದ್ರೆ ಅಲ್ಲಿ ಪೊಲೀಸ್ನವ್ರು ದಬ್ಬಾಳಿಕೆ. ಏನಂತವ್ರೆ, ಲಾ ಅಂಡ್ ಆರ್ಡರ್ ಅದ್ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ಅವ್ರ. ಲಾ ಅಂಡ್ ಆರ್ಡರ್ ಅನ್ನೋದು ಬಿಟ್ರೆ DYSP ಹತ್ರ ಇನ್ನು ಅದರ್ಸ್ ಒಂದು ಪದನೂ ಬರ್ತಾ ಇಲ್ಲ. ನಾವೇನಲ್ಲಿ ಗಲಾಟೆ ಮಾಡಕ್ ನಾವ್ಯಾರು? ನಾವೇನ್ ಪಾಕಿಸ್ತಾನಿಗಳ ನಾವು, ಉಗ್ರಗಾಮಿಗಳ ನಾವು? ನಾವು ಕೈಯಲ್ಲಿ ಏನಾದ್ರು ವೆಪನ್ಸ್ ಇಟ್ಕೊ ಹೋಗಿದವ? ಏನು ಇಲ್ಲ ಸ್ವಾಮಿ. ಸಾರ್ವಜನಿಕರು ನಾವು, ಡೈರೆಕ್ಟರ್ಗಳು ಕುರುಬ ಸಮಾಜದವರು. ನಮ್ ಕುರುಬ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡ್ತಾವ್ರೆ DYSP ಅವರು. ನಮ್ ನಮ್ ಸಮಾಜದವ್ರ ಮೇಲೆ ಮಾಡ್ತಾ ಇರೋದು, ಬೇರೆಯವ್ರ ಮೇಲೆ ಯಾರ ಮೇಲೂ ಮಾಡ್ತಾ ಇಲ್ಲ. ಅದಕ್ಕೆ ನಾವೊಂದು ಲೀಗಲ್ ಆಗಿ ಏನಿದೆ ಸ್ವಾಮಿ, ಅದನ್ನ ನೀವು ಲೆಟರ್ ಅಲ್ಲಿ ಕೊಡಿ. ನೀವು ನಿಮ್ಗೆ ಯಾರು ಹೇಳವ್ರೆ ನಮ್ ಕುರುಬ ಸಮಾಜದವರು ಮೀಟಿಂಗ್ ಮಾಡಬೇಡಿ ಅಂತ ಯಾರು ಹೇಳವ್ರೆ ನಿಮ್ಗೆ? ಅದನ್ನ ಕೊಡಿ ಲೆಟರ್ ಅಲ್ಲಿ ಅಂದ್ರೆ ಕೊಡ್ಬೇಕು ಅನ್ನೋದೇನು ಇಲ್ಲ. ನೀವು ಇಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ, ನೀವು ಮಾಡಬೇಡಿ ಅಂದ್ರೆ.
ನಾವು ವಿಡಿಯೋ ಮಾಡ್ತಾ ಇದೀವಿ.
ಆಯ್ತು ಸರ್, ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಸೈನಿಕರಲ್ಲ, ಸಮಾಜದ ಡೈರೆಕ್ಟರ್ಗಳು. ಪ್ರತಿ ಇಡೀ ಇಡೀ ತಾಲೂಕು ಎರಡು ತಾಲೂಕು ಡೈರೆಕ್ಟರ್ಗಳು ಇದೀವಿ, ಬೇರೆ ಯಾರು ಜನಗಳಿಲ್ಲ.
ಅವ್ರಿಗೂ ನೋಟಿಸ್ ಕೊಟ್ಟಿದ್ದೀವಲ್ಲ ಸರ್, ಚರ್ಚೆ ಮಾಡಿ.
ಸರಗೂರು ಕೋಟೆ ತಾಲೂಕು ಡೈರೆಕ್ಟರ್ಗಳು ಇದೀವಿ. ಹತ್ತು ನಿಮಿಷ ಸಭೆ ಮಾಡ್ಕೊಂಡು ನಿಮ್ಗೆ ಯಾವ ಲ್ಯಾಂಡ್ ಆರ್ಡರ್ ನಿಮ್ಗೆ ತೊಂದರೆ ಆಗಲ್ಲ. ನಿಮ್ಗೆ ತೊಂದರೆ ಕೊಟ್ಟರೆ ನಮ್ಗೆ ಯಾವ ಬೇಕು ಕ್ರಮ ತಗೊಳ್ಳಿ ಅಂತ ಏನೋ ಹೇಳಿ ಹೋಗಿ.
ದಯವಿಟ್ಟು ಬೇಡ.
ಒಂದು ಮಾತು ಹೇಳಿದ್ರೆ ಅಷ್ಟು ಬಿಟ್ರೆ ನೀವು ಈಗ
ಅದು ಬಿಟ್ಟರೆ ನಾನು ಮತ್ತೇನು ಮಾಡಲ್ಲ. ರೈಟಿಂಗಲ್ಲಿ ನಾನು ಯಾವುದು ಕೊಡಲ್ಲ, ಕೊಡಬೇಕಾದ ಅವಶ್ಯಕತೆನೂ ಇಲ್ಲ.
ನಾನು ಡಿ ಎಸ್ ಏನಾರು ಮಾಡ್ಬೋದು, ನೀವು ಸಮಾಜ ಮೀಟಿಂಗ್ ಮಾಡಂಗಿಲ್ಲ ಇಲ್ಲಿ.
ಈ ಸಮಾಜದಲ್ಲಿ ನಾನು ಹೆಂಗ್ ಬೇಕು ಮಾಡ್ಬೋದು ಅಂತ ಹೇಳ್ತಾ ಇಲ್ಲ, ಪೊಲೀಸ್ ಆಗಿ ಹೇಳ್ತಾ ಇದ್ದೀನಿ.
ಇವರು ಹೊಸದಾಗಿ ಅಧ್ಯಕ್ಷರಾಗಿರೋ.
ಹೋದ್ ಸರಿ ಹಿಂಗೆ ಪೊಲೀಸು ವ್ಯಾನ್ ಹಾಕೊಂಡು ಕಾಯ್ಕೊಂಡು ನಿಂತಿದ್ದ ಅನ್ನೊಂದು, ಈ ಸರಿನೂ ಹಂಗೆ ಕಾಯ್ಕೊಂಡು ಆ ಹೋಟ್ಲ್ ಹತ್ರ ಕೂತಿದ್ದ ನಿಲ್ಸ್ಬಿಟ್ಟು. ಅಂದ್ರೆ ಕಂತ್ರಿ ಅಂದ್ರೆ ಹುಟ್ಟು ಕಂತ್ರಿ ಅವನು. ಜನಾಂಗ ಜನ ಇದೆಲ್ಲ ಜನಾಂಗದವ್ರು ನೋಡ್ಬೇಕು. ಯಾ ನಾವ್ ಹೇಳೋದು ನಮ್ಮಪ್ಪಂದಲ್ಲ, ಅವರಪ್ಪಂದಲ್ಲ, ಯಾರಪ್ಪ, ಸಾರ್ವಜನಿಕರದು. ಆ ಸಾರ್ವಜನಿಕರದ ಯಾವ ಸತ್ತು ಯಾವ ರೀತಿ ನೋಡ್ಕೋಬೇಕು, ಏನ್ ಮಾಡ್ಬೇಕು, ಅದನ್ನ ಯಾವ ರೀತಿ ಕಾಪಾಡ್ಬೇಕು ಅನ್ನೋದೇ ಇಲ್ಲ.
ನಾವು ಒಬ್ಬ ಖಜಾಂಚಿ, ಒಬ್ಬ ಕಾರ್ಯದರ್ಶಿ, ಗೌರವ ಅಧ್ಯಕ್ಷರು, ಈಗ ಜನರಲ್ ಬಾಡಿ ಮೀಟಿಂಗ್ ಕರೆದು ಹಾಲಿ ಅಧ್ಯಕ್ಷರು ಅವರೆಲ್ಲರೂ ನಿಶ್ಚಿತ ಹೇಳ್ತಾರೆ ಅಂತಂದ್ರೆ ಪ್ರಭಾವ ಎಷ್ಟಿದೆ ಅಂತ ನೀವೇ ನೀವು ನೀವು ನೋಡ್ಬೇಕು ಮಾಧ್ಯಮದವರು. ಅದನ್ನ ಅದಕ್ಕೆ ನಾವು ಹೇಳ್ತಾ ಇರೋದು. ಈಗ ಇದಕ್ಕೆ ನಾವು ಇಡೀ ಸಮಾಜದ ಎಲ್ಲ ಒಂದು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿಸಿ ನಾವು ಈ ಡಿ ವೈ ಎಸ್ ಪಿ ಅವರು ಇವತ್ತೇನು ನಡ್ಕೊಂಡ್ರು ಅವ್ರ ವಿರುದ್ಧವಾಗಿ ನಾವು ಕ್ರಮ ತಗೊಳಕ್ಕೆ ನಾವು ಧರಣಿ ಮಾಡ್ತೀವಿ ಅಂತ ಹೇಳಿ ನಾವು ಈ ಮಾಧ್ಯಮದ ಮುಖಾಂತರ ಹೇಳ್ತೇವೆ. ಕ್ರಮ ಆಗ್ಲೇಬೇಕು, ಡಿ ವೈ ಎಸ್ ಪಿ ವಿರುದ್ಧ ಕ್ರಮ ಆಗ್ಲೇಬೇಕು, ಆಗ್ಲೇಬೇಕು.
ಎರಡು ಗಂಟೆಗೆ ನಾವು ಮೀಟಿಂಗ್ಗೆ ಹದಿನೆಂಟು ಜನ ಡೈರೆಕ್ಟರ್ಗಳು ಹೋದಾಗ ಸಂದರ್ಭದಲ್ಲಿ ಅವರು ಇಲ್ಲಿ ಇರಬಾರ್ದು, ನೀವು ಮಾಡಲೇಬಾರ್ದು, ಇದು ನನ್ನ ಆದೇಶ, ಇದು ಕಟ್ಟುನಿಟ್ಟಿನ ನನ್ನ ಆದೇಶ ಇದು.
ಇವರು ಒಂದು ವಿಚಾರ ಹೇಳ್ತಾರೆ ಅಷ್ಟೇ, ಸಾಹೇಬ್ರು ಹೇಳೋರೆ ಸಾಹೇಬ್ರು ಹೇಳೋರೆ ಅಂತ ಹೇಳ್ತಾರೆ. ಸಾಹೇಬ್ರು ಈ ಈ ವಿಚಾರಕ್ಕೆ ಬರಲ್ಲ, ಅವರು ಹೇಳೋದು ಇಲ್ಲ. ಸಾಹೇಬ್ರು ನೀನು ದುಡ್ಡು ತಿನ್ಕೋ, ಇಡೀ ಕೆಡದೇಮಠ ತಾಲೂಕಲ್ಲಿ ಎಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಸಮಾಜ ಈ ಆನಂದ್ ಅವ್ರ ವಿರುದ್ಧವಾಗಿದೆ. ಅಂಥದ್ರಲ್ಲಿ ಸಾಹೇಬ್ರು ನೀನು ದುಡ್ಡು ತಿನ್ಕಪ್ಪ ಅಂತ ಹೇಳ್ತಾರಾ? ಏನು ಹೇಳಲ್ಲ ಅವರು.
ನಾವು ಮೀಟಿಂಗ್ ಮಾಡ್ತೀವಿ, ಈಗ ಹತ್ತು ದಿನದ ಹಿಂದೆನೆ ನೋಟಿಸ್ ಇಶ್ಯೂ ಮಾಡಿದೀವಿ ಎಲ್ಲರಿಗೂ ಇಪ್ಪತ್ತ ಒಂಬತ್ತು ಜನ ಡೈರೆಕ್ಟರ್ಗಳಿಗೆ. ನೆನ್ನೆ ಹದಿನೈದನೇ ತಾರೀಕು ಹೋಗ್ಬಿಟ್ಟು ಎಸ್ ಪಿ ಆಫೀಸಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾಕೆ ಈ ತರ ಇವರು ಬಂದು ನಮ್ಮ ಮುಂದೆ ಪದಚ್ಯುತಿ ಆಗೋಕ್ಕೂ ಮುಂಚೆ ಚರ್ಚೆ ಮಾಡ್ಬೋದಾಗಿತ್ತಲ್ಲ? ಚರ್ಚೆ ಮಾಡಿ ಲೆಕ್ಕ ಕೊಟ್ಬಿಟ್ರೆ ನಾವು ರಾಜೀನಾಮೆ ಕೇಳಿರ್ಲಿಲ್ಲ ಅವ್ರನ್ನ. ಲೆಕ್ಕ ಕೊಡಿ ಅಂತ ಕೇಳಿದ್ದು. ನೀವು ಮೀಡಿಯಾ ಮುಂದೆ ಬಂದು ಲೆಕ್ಕ ಕೊಡೋರು ಕೋರ್ ಕಮಿಟಿಗೆ ಬಂದು ಯಾಕೆ ಲೆಕ್ಕ ಕೊಡಲ್ಲ? ನೀವು ಸತ್ಯವಂತರಾಗಿದ್ರೆ ಸಾಬೀತುಪಡಿಸ್ಬೇಕಾಗಿರೋದು ಮೀಡಿಯಾ ಮುಂದೆನೋ ಕಾರ್ಯಕಾರಿಣಿ ಮಂಡಳಿ ಮುಂದೆನೋ?
ಈಗ ನಾವು ಅವ್ರನ್ನ ಏನ್ ಮಾಡ್ತೀವಿ ಸರ್, ನಾವು ಅವ್ರನ್ನ ಲೆಕ್ಕ ಕರೆಯಲ್ಲ. ಈಗ ನಾವು ಅವ್ರನ್ನ ಲೆಕ್ಕ ಕರೆಯಲ್ಲ. ಟ್ವೆಂಟಿ ಫೈವ್ ಇನ್ಸ್ಪೆಕ್ಷನ್ ಮಾಡಿ ಏನ್ ಅಲಿಗೇಷನ್ ಆಗಿದೆ ಅಲ್ಲಿ ಅವ್ರನ್ನ ದುಡ್ಡು ಕಟ್ಟಿಸ್ತೀವಿ. ಅಲ್ಲಿ ಸುಲಭ ಬಿಟ್ಕೊಡಲ್ಲ. ಅವ್ರು ಏನೋ ತಿಳ್ಕೊಂಡಿರ್ಬೋದು.
ನಾವು ಈ ಮಾಧ್ಯಮದ ಮುಖ ಮುಖಾಂತರ ನಾವು ನಮ್ಮ ನಮ್ಮ ತಾಲೂಕಿನ ಸಮಾಜದವ್ರಿಗೆ ನಾವು ಒಂದು ಒಂದು ತಿಳಿಸೋದೇನಂತಂದ್ರೆ, ಇದನ್ನ ನಾವು ಎಲ್ಲ ಪ್ರತಿಯೊಬ್ಬರಿಗೂ ಇದರಲ್ಲಿ ಹಕ್ಕಿದೆ. ಇದನ್ನ ನಾವು ಎಚ್ಚೆತ್ಕೊಂಡು ನಾವು ಇದನ್ನ ಕೇಳಲಿಲ್ಲ ಅಂತಂದ್ರೆ ಇಂಥ ಆನಂದಣ್ಣಂತವರು ಇವರು ಬಲಾಢ್ಯ ಬಲಾಢ್ಯರಾಗಿ ಸ್ವಂತ ಏನು ಇವತ್ತು ಚೌಲ್ಟ್ರಿನ ಯಾವ ಯಾವ ಥರ ಉಪಯೋಗಿಸ್ಕೊತಾವ್ರೆ ಅಂತಂದ್ರೆ ಸ್ವಂತ ಬಿಲ್ಡಿಂಗ್ ಓನರು ಕೂಡ ಅಷ್ಟು ನೀರಾಜ ದುಡ್ಡು ಖರ್ಚು ಮಾಡ್ತಲ್ವೇನೋ ಆ ಮಟ್ಟಕ್ಕೆ ನಮ್ಮ ಸಮುದಾಯ ಭವನನ ದುರುಪಯೋಗ ಪಡಿಸ್ಕೊಂಡು ಅದರ ಹಣ ಎಲ್ಲ ಇವರು ಹೆಚ್ಚು ಕಡಿಮೆ ಸುಮಾರು ಕೋಟಿಗಟ್ಟಲೆ ಹಣನ ದುರು ದುರುಪಯೋಗ ಪಡಿಸ್ಕೊಂಡಿವ್ರು.
ಎಚ್ ಡಿ ಕೋಟೆ ಮತ್ತು ಸರಗೂರಿಗೆ ಕರಪತ್ರ ಹಂಚ್ತೀವಿ. ನಾವು ನಮ್ಮ ಖಜಾಂಚಿಯಾದ ಯತೀಶ್ ಅವರು ಎಲ್ಲರೂ, ಚಿಕ್ಕಣ್ಣವರು, ಖಜಾಂಚಿಯಾದ ಕಾರ್ಯದರ್ಶಿಯಾದ ಚಿಕ್ಕಣ್ಣವರು, ನಾವೇನ್ ಡೈರೆಕ್ಟರ್ಗಳಿದ್ದೀವಿ ಎಲ್ಲರೂ ಕರಪತ್ರ ಹಂಚಿ ಡಿ ಎಸ್ ಪಿ ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೂ ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಎಚ್ಚರಿಸ್ತಾ ಇದ್ದೀವಿ.
ಇವತ್ತು ನಿರ್ಣಯ ಕೈಗೊಂಡದ್ದು ಅಂದ್ರೆ ಇಪ್ಪತ್ತೈದನೇ ತಾರೀಕು ಜನರಲ್ ಬಾಡಿ ಕರೆದಿದ್ದು. ಜನರಲ್ ಬಾಡಿಯಲ್ಲಿ ಸರ್ವಾನುಮತದಿಂದ ಇವ್ರನ್ನ ಆಯ್ಕೆ ಮಾಡ್ದು, ಯಾರನ್ನ ಮಾಲೇಗೌಡರನ್ನ ಅಧ್ಯಕ್ಷರು ಅಂತ ಆಯ್ಕೆ ಮಾಡಿದ್ರು. ಇವತ್ತು ಡೈರೆಕ್ಟರ್ ಮೀಟಿಂಗ್ ಕರೆದಿದ್ದು. ಡೈರೆಕ್ಟರ್ ಮೀಟಿಂಗ್ಗೂ ಹೋದ್ ಸರಿ ಹಿಂಗೆ ಪೊಲೀಸು ವ್ಯಾನ್ ಹಾಕೊಂಡು ಕಾಯ್ಕೊಂಡು ನಿಂತಿದ್ದ ಆನಂದ್, ಈ ಸರಿನೂ ಹಂಗೆ ಕಾಯ್ಕೊಂಡು ಆ ಹೋಟ್ಲ್ ಹತ್ರ ಕೂತಿದ್ದ ನಿಲ್ಲಿಸ್ಬಿಟ್ಟು. ಅಂದ್ರೆ ಕಂತ್ರಿ ಅಂದರೆ ಹುಟ್ಟು ಕಂತ್ರಿ ಅವನು. ಜನಾಂಗ ಜನ ಈ ಇದೆಲ್ಲ ಜನಾಂಗದವ್ರು ನೋಡಬೇಕು. ಯಾ ನಾವ್ ಹೇಳೋದು ನಮ್ಮಪ್ಪಂದು ಅಲ್ಲ, ಅವರಪ್ಪಂದು ಅಲ್ಲ, ಯಾರಪ್ಪಂದಿಲ್ಲ, ಸಾರ್ವಜನಿಕರದು. ಆ ಸಾರ್ವಜನಿಕರದ ಯಾವ ಸತ್ತು ಯಾವ ರೀತಿ ನೋಡ್ಕೋಬೇಕು, ಏನು ಮಾಡಬೇಕು, ಅದನ್ನ ಯಾವ ರೀತಿ ಕಾಪಾಡಬೇಕು ಅನ್ನೋದೇ ಇಲ್ಲ. ಈ ಮೂರುವರೆ ವರ್ಷ ಆಗೈತೆ. ಮೂರುವರೆ ವರ್ಷಕ್ಕೆ ಎಷ್ಟು ಮದುವೆ ಆಗ್ಬೋದು? ನಾಲ್ಕು ಲಕ್ಷ ಮೊದಲೇ ದುಡ್ಡಿತ್ತು ಅದ್ರಲ್ಲಿ ಅಕೌಂಟಲ್ಲಿ. ಇವತ್ತು ಐದು ಲಕ್ಷ ಚಿಲ್ಲರೆ ಹಾಕೋರೆ, ಒಟ್ಟಿಗೆ ಸೇರಿಸಿ ಒಂಬತ್ತು ಲಕ್ಷ ಚಿಲ್ಲರೆ ದುಡ್ಡೈತೆ. ಮೂರುವರೆ ವರ್ಷಕ್ಕೆ ಎಷ್ಟು ಮದುವೆ ಆಯ್ತವೆ? ಹಾಂ, ಹೀಗೆ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದು ಎಲ್ಲ ತಿಂದು ರೂಢಿ ಆಗ್ಬಿಟ್ಟು ಡಿ ವೈ ಎಸ್ ಪಿ ಅವರು ಅದು ಯಾವ ಕಾರಣಕ್ಕೆ ಆ ಒಳ್ಳೆಯವರಿದ್ರು, ಅವ್ರು ಯಾವ ಕಾರಣಕ್ಕೆ ಈ ಥರ ಮಾಡೋದು? ಹದಿನೆಂಟು ಜನಕ್ಕೆ ಸೆಕ್ಯೂರಿಟಿ ಬೇಕಾಯ್ತಾ? ಈಗ ಕಾಯಿಸಿದ್ದಾರೆ. ಸ- ಅವ್- ಅವ್ರದ್ದು ಸ್ವಲ್ಪ ಇದೈತೆ, ಏನು ಅಂತ ಗೊತ್ತಿಲ್ಲ ನಮಗೀಗ. ನಾವೊಂದು ಸಾವಿರಾರು ಜನ ಹೋಗಿ ಎಸ್ ಪಿ ಹತ್ರ ಎಸ್ ಪಿ ಆಫೀಸ್ ಹತ್ರ ಸ್ಟ್ರೈಕ್ ಮಾಡ್ತೀವಿ ಅಂತ ಒಂದು ನಿರ್ಣಯ ತಗೋತಾ ಇದೀವಿ. ಎಲ್ಲ ಸೇರ್ಕೊಂಡು ಈಗ ಸ್ಟ್ರೈಕ್ ಮಾಡಿ ಎಸ್ ಪಿ ಅವರು ನಮಗೆ ಡೈರೆಕ್ಷನ್ ತಿಳಿಸ್ಬೇಕು, ಏನು ಯಾವ ಕಾರಣಕ್ಕೋಸ್ಕರ ಈ ಡೈರೆಕ್ಟ್ ಮೀಟಿಂಗು ಮಾಡಬೇಡಿ ಅಂತ ಹೇಳಿದ್ರು, ಇದನ್ನೆಲ್ಲ ತಿಳಿಸ್ಬೇಕು ಅವರು. ಆ ಥರ ಮಾಡಬೇಕು ಅಂತ ಎಲ್ಲ ಇವ್- ನಮ್ಮ ತಾಲೂಕಿನ ಜನಕ್ಕೆಲ್ಲ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಹಿಂಗೆ ಆದರೆ ನಮ್ಮ ಮುಂದಿನ ಪೀಳಿಗೆಗೆ ಏನೂ ಇರಲ್ಲ, ಇವರು ನಿರ್ಮೂಲ ಮಾಡಿಬಿಡ್ತಾರೆ. ಆ ಕರಪತ್ರ ಹಂಚಿ ಎಲ್ಲರಿಗೂ ಆಗ ಎಲ್ಲರನ್ನು ಕರಿತೀವಿ, ಎಲ್ಲ ಬರ್ತಾರೆ, ಬಂದು ಸ್ಟ್ರೈಕ್ ಮಾಡಿ ಏನು ಮಾಡಬೇಕು ಅದನ್ನು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಈಗ ಈಗ ನಮ್ಮ ಡೈರೆಕ್ಟರ್ಗಳು ಈಗ ಇವತ್ತು ಏನು ಮಾಡಬೇಕು ಅನುಮೋದನೆ ಎಲ್ಲ ಮಾಡಿ ಅನುಮೋದನೆಗೆ ಎಲ್ಲ ಎಸ್ ಅಂದವ್ರೆ, ಎಲ್ಲ ಆಗೈತೆ. ಮುಂದಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಈ ವಿಡಿಯೋ ಟಿ ವಿ ಮುಖಾಂತರ ನಾವು ಎಲ್ಲರಿಗೂ ನಾವು ಆ, ಸಾರ್ವಜನಿಕರಿಗೆ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ಸಮಾಜ ಜನ ಎಚ್ಚೆತ್ಕೊಂಡು, ಇಲ್ದರೆ ಇದು ಉಳಿಯೋಕ್ಕಿಲ್ಲ, ಇದು ಹೊರ್ಟೋಯ್ತದೆ. ದಯವಿಟ್ಟು ಬಂದು ಎಲ್ಲ ನೀವು ಈ ಇದಕ್ಕೆ ಸ್ಟ್ರೈಕ್ ಸೇರಿ ಎಲ್ಲ ಒಗ್ಗೂಡಬೇಕು ನಾವು ಅಂತ ಹೇಳಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ರಿ.
ಸರ್, ನಾವು ಸಭೆ ಮಾಡಬೇಕಾದ್ರೆ ಏನು ಇಪ್ಪತ್ತೊಂಬತ್ತು ಜನ ಡೈರೆಕ್ಟರ್ಗಳು ಇದ್ದಾರೆ, ಎಲ್ರಿಗೂ ನಾವು ರಿಜಿಸ್ಟರ್ ಮೂಲಕ ಅವರಿಗೆ ನಾವು ಲೆಟರ್ನ ಕಳಿಸಿದ್ದು. ಲೆಟರ್ ಕಳಿಸಿ ಇಪ್ಪ ಏಳು ದಿನ ಏಳು ದಿನದ ಮೇಲೆ ನಾವು ಸಭೆ ಮಾಡ್ತೀವಿ ಅಂತ ಹೇಳಿದಾಗ, ಸಭೆ ಮಾಡೋದ ಮಾರನೇ ದಿನನೇ, ಅಂದರೆ ಒಂದಿನ ಮುಂಚೆನೇ ಸರ್ಕಲ್ ಇನ್ಸ್ಪೆಕ್ಟ್ರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ನೀವು ಇಲ್ಲಿ ಸಭೆ ಮಾಡಬೇಡಿ, ಸಭೆನ ನಿಲ್ಲಿಸಿ ಅಂತ ಹೇಳ್ತಾರೆ. ಹೇಳಾದ್ಮೇಲೆ ಅದು ತಿರ್ಗಾ ಏನು ಮಾಡ್ತಾರೆ, ಆರು ಗಂಟೆಗೆ ಡಿ ಎಸ್ ಪಿ ಸಾಹೇಬರು ಬರೋಕ್ಕೆ ಹೇಳಿದ್ದಾರೆ ನಿಮ್ಮನ್ನು, ಬಾಲ್ ಗೋಪಾಲಕೃಷ್ಣ ಅವರು, ನೀವು ಅಲ್ಲಿಗೆ ಬನ್ನಿ ಅಂತಾರೆ. ನಾವೆಲ್ಲರೂ ಒಂದು ಹತ್ತರಿಂದ ಹದಿನೈದು ಜನ ನಾವೆಲ್ಲ ಡೈರೆಕ್ಟರ್ಗಳು ಹೋಗ್ತೀವಿ ಅವ್ರ ಹತ್ರ. ಹದಿನೆಂಟು ಜನ ಡೈರೆಕ್ಟರ್ಗಳು ನಾವು ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ನೀವು ಸಭೆ ಮಾಡಿಕೂಡ್ದು. ಮೊದಲು ಹೇಳಿದರು ಅದೇ ಥರ. ನಾನು ಅಧ್ಯಕ್ಷದಾಗಿ ಆಯ್ಕೆ ಆಗುವಾಗ ಸರ್ವ ಸದಸ್ಯರ ಸಭೆಯಲ್ಲೂ ಕೂಡ ಇದೇ ಗೋಪಾಲಕೃಷ್ಣ ಸರ್ ಹೇಳಿದರು, ಡಿ ಡಿ ಎಸ್ ಪಿ ಅವರು ಈಗಲೂ ಕೂಡ ಅದೇ ಮಾತನ್ನು ಹೇಳ್ತಾರೆ. ನಾವು ಹೇಳ್ತೀವಿ, ಏನಿಲ್ಲ ಸರ್, ನಾವು ಕಾರ್ಯಕಾರಿಣಿ ಸಭೆ ಮಾಡ್ಕೊಂಡು ಹೋಗ್ತೀವಿ, ನಮ್ಗೆ ಅನುಮತಿ ಕೊಡಿ. ನೀವು ಯಾರಾದರೂ ನಿಮಗೆ ಲೆಟರ್ ಕೊಟ್ಟಿದ್ದರೆ, ನಿಮ್ಗೆ ಯಾರಾದರೂ ಮಾಡಬೇಡಿ ಅಂತ ವಿರುದ್ಧವಾಗಿ ಲೆಟರ್ ಕೊಟ್ಟಿದ್ದರೆ, ಅಥವಾ ನಿಮ್ಗೆ ಯಾವ ಎಲ್ಲಿಂದನಾರು ವಿರುದ್ಧವಾಗಿ ನಮ್ಮ ಎರಡು ತಾಲೂಕಿನ ನಮ್ಮ ಡೈರೆಕ್ಟರ್ಗಳು ವಿರುದ್ಧವಾಗಿ ಆಗಲಿ ನಮ್ಮ ವಿರುದ್ಧವಾಗಿ ಆಗಲಿ ನಿಮಗೆ ಲೆಟರ್ ಬಂದಿದ್ದರೆ ಕೊಡಿ ಅಂತ ಕೇಳ್ತೀವಿ. ಯಾರ ಲೆಟ್ರು ಇಲ್ಲ, ನನ್ನ ಆದೇಶ ಅಂದರೆ ಅವರ ಸ್ವಂತ ಸ್ವಇಚ್ಛೆ ಆದೇಶ. ನನಗೆ ಯಾರೋ ಒಬ್ಬ ಮೂರನೇ ವ್ಯಕ್ತಿ ಹೇಳ್ತಾ ಇದ್ದಾನೆ, ಮೂರನೇ ವ್ಯಕ್ತಿ ಆದೇಶದಿಂದ ನಾನು ನಿಮ್ಮ ಕೆಲಸ ಮಾಡ್ತಾ ಇದ್ದೀನಿ. ಅವನೇನು ಹೇಳ್ತಾನೆ ಅದೇ ಕೆಲಸ ಮಾಡೋದು. ಯಾರು ದೊಡ್ಡವ್ರು ಹೇಳಿದ್ರು ಮಾಡಲ್ಲ, ಚಿಕ್ಕವ್ರು ಹೇಳಿದ್ರು ಮಾಡಲ್ಲ. ಯಾರೊಬ್ಬ ಮೂರನೇ ವ್ಯಕ್ತಿಯಲ್ಲಿ ಕುತ್ಕೊಂಡು ನಾನು ಹೇಳ್ತಾನೆ, ಅವ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತ ನಮಗೆ ಸೂಚನೆಯನ್ನು ಕೊಡ್ತಾರೆ. ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಎರಡು ಗಂಟೆಗೆ ನಮ್ಮ ಸಭೆ ಇರುತ್ತೆ. ಎರಡು ಗಂಟೆಗೆ ನಾವು ಮೀಟಿಂಗ್ಗೆ ಹದಿನೆಂಟು ಜನ ಸ ಡೈರೆಕ್ಟರ್ಗಳು ಹೋದಾಗಂಥ ಸಂದರ್ಭದಲ್ಲಿ ಅವರು ಇಲ್ಲಿ ಇರಬಾರ್ದು, ನೀವು ಮಾಡಲೇಬಾರ್ದು, ಇದು ನನ್ನ ಆದೇಶ, ಇದು ಕಟ್ಟುನಿಟ್ಟಿನ ನನ್ನ ಆದೇಶ, ಇದು ನನಗೆ ಆನಂದ್ ಅವರೋ ಅಥವಾ ಇನ್ನೊಬ್ರು ಯಾರೋ ನನಗೆ ಆದೇಶ ಮಾಡಿದ್ದಾರೆ, ಅವ್ರ ಆದೇಶ ನಾನು ಪಾಲಿಸ್ತಾ ಇದ್ದೀನಿ, ನೀವು ಯಾರು ಹೇಳಿದ್ರು ಕೇಳಲ್ಲ, ನಿಮ್ಮ ಸಾಹೇಬ್ರೇ ಬಂದು ಹೇಳಿದ್ರು ನಾನು ನಾನು ನಿಮಗೆ ಜಾಗ ಕೊಡಲ್ಲ, ನಾವು ನಿಮ್ಮ ಸಾಹೇಬ್ರಿಗೂ ಕೇರ್ ಮಾಡಲ್ಲ, ಇದು ನನ್ನ ಆದೇಶ ಅಂತ ಹೇಳ್ತಾರೆ. ಅಂದರೆ ನಮ್ಮ ಸಾಹೇಬರು ಇಂಥವ್ರಿಗೆಲ್ಲ ಹೋಗಿ ಆದೇಶ ಮಾಡ್ತಾರೆ? ನಮ್ಮ ಸಾಹೇಬರು ಇಂಥವ್ರನ್ನ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳಾಗಿ ನಮ್ಮ ಸಾಹೇಬರು ಇವ್ರಿಗೆ ಸೂಚನೆಯನ್ನು ಕೊಡ್ತಾರೆ? ಇಲ್ಲ, ಇವರು ದು ಅಧಿಕಾರನ ದುರುಪಯೋಗ ಮಾಡ್ಕೊಂಡು ನಮ್ಮ ಸಮಾಜನ ತಂದು ರೋಡಲ್ಲಿ ನಿಲ್ಲಿಸಿ ಇವತ್ತು ನಮ್ಮನ್ನೆಲ್ಲನೂ ಖಜಾಂಚಿಯವ್ರನ್ನ ಮತ್ತು ಕಾರ್ಯದರ್ಶಿಯವ್ರನ್ನ, ಸಹ ಕಾರ್ಯದರ್ಶಿಯವ್ರನ್ನ, ಡೈರೆಕ್ಟರ್ಗಳನ್ನ, ಹಿರಿಯ ಗೌರವಾನ್ವಿತ ಉಪಾಧ್ಯಕ್ಷರಾದಂಥ ಹಿರೇಗೌಡರನ್ನು ಕೂಡ, ಅಂಥ ವಯಸ್ಸಾದಂಥವ್ರನ್ನು ಕೂಡ ಇವರು ರೋಡಲ್ಲಿ ಕೂರಿಸ್ತಾರೆ ಅಂತಂದರೆ ಇವ್ರು ಯಾವ ರೀತಿ ಇದನ್ನು ಸದ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತಂತಂದ್ಬಿಟ್ಟು ನಾವು ನಿಜವಾಗ್ಲೂ ಕೂಡ ನಮ್ಗೆ ಇದಾಗ್ತಾ ಇದೆ. ಅದಕ್ಕೆ ನಾವೆಲ್ಲ ಕೂಡಿ ನಮ್ಮ ಮಾದೇವಣ್ಣವರು ಡೈರೆಕ್ಟ್ರು ನಾವೆಲ್ಲರೂ ಕೂಡಿ ಏನು ಜ ಮಾತಾಡಿದ್ದೀವಿ. ನಾವೆಲ್ಲ ಇಡೀ ಎಚ್ ಡಿ ಕೋಟೆ ಮತ್ತು ಸರಗೂರಿಗೆ ಕರಪಂಚರ ಹಂಚ್ತೀವಿ. ನಾವು ನಮ್ಮ ಖಜಾಂಚಿಯಾದ ಯತೀಶ್ ಅವರು ಎಲ್ಲರೂ, ಚಿಕ್ಕಣ್ಣವರು, ಖಜಾಂಚಿಯಾದ ಕಾರ್ಯದರ್ಶಿಯಾದ ಚಿಕ್ಕಣ್ಣವರು, ನಾವೇನು ಡೈರೆಕ್ಟರ್ಗಳಿದ್ದೀವಿ ಎಲ್ಲರೂ ಕರಪಂತ್ರ ಹಂಚಿ ಡಿ ಎಸ್ ಪಿ ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೂ ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಎಚ್ಚರಿಸ್ತಾ ಇದ್ದೀವಿ.
ಇಲ್ಲೇನಾಗಿದೆ ಅಂದರೆ, ಅವರು ಮೊಳೆಯೂರು ಆನಂದ್ ಅವರ ಅಧ್ಯಕ್ಷರು ಮಾಡಿದಾಗ ಸಾಹೇಬರ ಸಮ್ಮುಖದಲ್ಲಿ ಅವರೊಂದು ಮಾತಿಗೆ ಬೆಲೆ ಕೊಟ್ಟು ಸ್ವಲ್ಪ ದಿನ ಇರಲಿ ಇವ್ರ ಅಧ್ಯಕ್ಷ ಅಂತ ಹೇಳಿದಾಗ ಅವ್ರ ಅಧ್ಯಕ್ಷರನ್ನ ನನ್ನ ಖಜಾಂಚಿ ಮತ್ತು ಶೀರ್ಮಳ್ಳಿ ಚಿಕ್ಕಣ್ಣವ್ರನ್ನ ಕಾರ್ಯದರ್ಶಿ ಮಾಡಿದರು. ಸುಮಾರು ಮೂರು, ಈಗ ನಮ್ಮ ವೀರೇಗೌಡರು ಮಾತಾಡ್ದಂಗೆ ಮೂರು ಮೂರು ವರ್ಷದ ಮೇಲಾಯಿತು. ಸಮ್ ಮೊದಲೇ ಮುಂದೆ ಅವ್ರು ಹೇಳ್ದಂಗೆ ನಾಲ್ಕು ಲಕ್ಷ ಆಯಿತು, ಈಗ ಈ ಮೂರು ವರ್ಷದಿಂದ ಐದು ಲಕ್ಷ ಅಮೌಂಟ್ ಬಂದಿದೆ. ನಾವು ಈ ಮಾಧ್ಯಮದ ಮುಖ ಮುಖಾಂತರ ನಾವು ನಮ್ಮ ಸ ನಮ್ಮ ತಾಲೂಕಿನ ಸಮಾಜದವ್ರಿಗೆ ನಾವು ಒಂದು ಒಂದು ತಿಳಿಸೋದೇನಂತಂದರೆ, ಇದನ್ನು ನಾವು ಎಲ್ಲ ಪ್ರತಿಯೊಬ್ಬರಿಗೂ ಇದರಲ್ಲಿ ಹಕ್ಕಿದೆ. ಇದು ನಾವು ಎಚ್ಚೆತ್ಕೊಂಡು ನಾವು ಇದನ್ನು ಕೇಳಲಿಲ್ಲ ಅಂತಂದರೆ ಇಂಥ ಆನಂದಣ್ಣಂಥವ್ರು ಇವರು ಬಲಾಢ್ಯ ಬಲಾಢ್ಯರಾಗಿ ಸ್ವಂತ ಏನು ಇವತ್ತು ಚೌಲ್ಟ್ರಿನ ಯಾವ ಯಾವ ಥರ ಉಪಯೋಗಿಸ್ಕೊತಾವ್ರೆ ಅಂತಂದರೆ, ಸ್ವಂತ ಬಿಲ್ಡಿಂಗ್ ಓನರು ಕೂಡ ಅಷ್ಟು ನೀರಾಜ ದುಡ್ಡು ಖರ್ಚು ಮಾಡ್ತಾಲ್ವೇನೋ ಆ ಮಟ್ಟಕ್ಕೆ ನಮ್ಮ ಕ ಸಮುದಾಯ ಭವನನ ದುರುಪಯೋಗ ಪಡಿಸ್ಕೊಂಡು ಅದರ ಹಣ ಎಲ್ಲನ ಇವರು ಹೆಚ್ಚು ಕಡಿಮೆ ಸುಮಾರು ಕೋಟಿಗಟ್ಟಲೆ ಹಣನ ದುರು ದುರುಪಯೋಗ ಪಡಿಸ್ಕೊಂಡಿವ್ರು. ಇವತ್ತು ನಾವೇನಾದ್ರು ಒಂದು ಸಾ ಒಂದು ಮೀಟಿಂಗ್ ಮಾಡಬೇಕು ಅಂದರೆ, ನಮ್ಮ ಸಮಾಜದ ಒಂದು ಮೀಟಿಂಗ್ ನಾವು ಮಾಡಬೇಕು ಅಂದರೆ, ಒಂದು ಒಂದು ಮೀಟಿಂಗ್ ಮಾಡಬೇಕು ಅಂತಂದ್ರೆ ನಾವು ಒಂದು ಸಣ್ಣ ಮೀಟಿಂಗ್ ನಾವು ಒಂದು ಒಂದು ಹದಿನೆಂಟು ಇಪ್ಪತ್ತು ಜನ ಮೀಟಿಂಗ್ ಮಾಡಬೇಕು ಅಂತಂದರೆ ಮಿನಿಮಮ್ ಅರವತ್ತರಿಂದ ಎಪ್ಪತ್ತು ಜನ ಪೊಲೀಸರು ಬರ್ತಾರೆ ಅಂತಂದರೆ, ಇವರು ಒಂದು ವಿಚಾರ ಹೇಳ್ತಾರೆ ಅಷ್ಟೇ, ಸಾಹೇಬ್ರು ಹೇಳೋರೆ ಸಾಹೇಬ್ರು ಹೇಳೋರೆ ಅಂತ ಹೇಳ್ತಾರೆ. ಸಾಹೇಬ್ರು ಈ ವಿಚಾರಕ್ಕೆ ಬರಲ್ಲ, ಅವರು ಹೇಳೋದು ಇಲ್ಲ. ಸಾಹೇಬರು ನೀನು ದುಡ್ಡು ತಿನ್ಕೋ, ಇಡೀ ಹೆಗ್ಗಡದೇನಕೋಟೆ ತಾಲೂಕಲ್ಲಿ ಎಂಬತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟ್ ಸಮಾಜ ಈ ಆನಂದ್ ಅವ್ರ ವಿರುದ್ಧವಾಗಿದೆ. ಅಂಥದ್ರಲ್ಲಿ ಸಾಹೇಬರು ನೀನು ದುಡ್ಡು ತಿನ್ಕಪ್ಪ ಅಂತ ಹೇಳ್ತಾರಾ? ಏನು ಹೇಳಲ್ಲ ಅವರು. ನಾವು ಈಗ ವೀರೇಗೌಡರು ಹೇಳ್ದಂಗೆ ಈ ಇಡೀ ಹೆಗ್ಗಡದೇನಕೋಟೆ ತಾಲೂಕಿನ ನಮ್ಮ ಸಮಾಜದ ಮುಖಂಡರ ಊರುಗಳೆಲ್ಲ ಸಮಾಜದ ನಮ್ಮ ಸಮಾಜದ ಬಂಧುಗಳಿಗೆ ಕರಪತ್ರ ಹಂಚಿ ಎಸ್ ಪಿ ಆಫೀಸ್ ಎದುರುಗಡೆ ಒಂದು ದಿನ ನಾವು ಡೇಟ್ ಫಿಕ್ಸ್ ಮಾಡಿ ಅವ್ರನ್ನ ನಾವು ಅದ್ರ ಬಗ್ಗೆ ಕ- ಕ್ರಮ ತಗೊಳ್ಳೋವರೆಗೂ ನಾವು ಧರಣಿ ಮಾಡ್ತೀವಿ ಅಂತೇಳಿ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ನಾವು ಒಬ್ಬ ಖಜಾಂಚಿ, ಒಬ್ಬ ಕಾರ್ಯದರ್ಶಿ, ಗೌರವ ಅಧ್ಯಕ್ಷರು, ಈಗ ಜನರಲ್ ಬಾಡಿ ಮೀಟಿಂಗ್ ಕರೆದು ಹಾಲಿ ಅಧ್ಯಕ್ಷರು, ಅವರೆಲ್ಲರೂ ಇಷ್ಟು ಹೇಳ್ತಾರೆ ಅಂತಂದರೆ ಪ್ರಭಾವ ಎಷ್ಟಿದೆ ಅಂತ ನೀವೇ ನೀವು ನೀವು ನೋಡ್ಬೇಕು ಮಾಧ್ಯಮದವರು. ಅದ್ರ ಅದಕ್ಕೆ ನಾವು ಹೇಳ್ತಾ ಇರೋದು. ಈಗ ಇದಕ್ಕೆ ನಾವು ಇಡೀ ಸಮಾಜದ ಎಲ್ಲ ಸು- ಸುಮ- ಒಂದು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿಸಿ ನಾವು ಈ DYSP ಅವರು ಇವತ್ತೇನು ನಡ್ಕೊಂಡ್ರು ಅವ್ರ ವಿರುದ್ಧವಾಗಿ ನಾವು ಕ್ರಮ ತಗೊಳ್ಳೋಕ್ಕೆ ನಾವು ಧರಣಿ ಮಾಡ್ತೀವಿ ಅಂತೇಳಿ ನಾವು ಈ ಮಾಧ್ಯಮದ ಮುಖಾಂತರ ಹೇಳ್ತೇವೆ. ಕ್ರಮ ಆಗಲೇಬೇಕು, DYSP ವಿರುದ್ಧ ಕ್ರಮ ಆಗಲೇಬೇಕು, ಆಗಲೇಬೇಕು.
ನಾವು ಲೀಗಲ್ಲಾಗಿ ಸುಮಾರು ಆರು ತಿಂಗಳಿಂದ ಅವ್ರನ್ನ ಲೆಕ್ಕ ಕೊಡಿ ಅಂತ ಕೇಳಿದ್ನು. ಅವರು ಮೂರು ವರ್ಷದಿಂದ ಒಂದು ಆಡಿಟ್ ಮಾಡಿಸಿಲ್ಲ, ಒಂದು ರಿನ್ಯೂವಲ್ ಮಾಡಿಲ್ಲ, ಏನು ಮಾಡೇ ಇಲ್ಲ. ಸಭೆನೇ ಕರೆದಿಲ್ಲ ಮೂವತ್ತು ಜನನ. ಮೂವತ್ತು ಜನ ಕರೀರಿ ಅಂತಂದ್ರೆ, ಏ ಮೂವತ್ತು ಜನ ಕರೆಯಲ್ಲಪ್ಪ, ನಾನು ಹದಿನೈದು ಜನ ಕರಿತೀನಿ, ಹದಿನೈದು ಜನಕ್ಕೆ ಮಾತ್ರ ಲೆಕ್ಕ ಕೊಡ್ತೀನಿ, ಇನ್ನು ಮೂವತ್ತು ಜನ ಕರೆದು ಕೊಡಲ್ಲ, ನೀವು ಬೇಕಾದ್ರೆ ಏನು ಬೇಕಾದ್ರೂ ಮಾಡಿ ಅಂತಾರೆ. ಅವರು ಯಾವ್ದನ್ನು ಈ ಕೋಆಪರೇಟಿವ್ ಆಕ್ಟ್ ಬಗ್ಗೆ ಅವ್ರಿಗೆ ಏನಂತಾನೆ ಗೊತ್ತಿಲ್ಲ ಅವ್ರಿಗೆ.
ಆನಂದ್ ಅವರ ದಬ್ಬಾಳಿಕೆ ನಿಮ್ ಸಮಾಜ ಹಿಂಗ್ ಆಗ್ತಿದ್ಯಾ?
ಹೌದು, ಆನಂದ್ ಅವರ ದಬ್ಬಾಳಿಕೆ ಮತ್ತು ಅಪ್ಪ ಮಕ್ಕಳೇ ಅವರು ಸೆಕ್ರೆಟ್ರಿ ಅಧ್ಯಕ್ಷರು ಅವರೇ ಆಗ್ಬಿಟ್ರೆ ಇಬ್ರು. ಹೀಗಾಗಿ ಏನಾಗಿದೆ, ನಾವು ನೋಡಿ ನೋಡಿ ಅದೇ ಇದ್ರಲ್ಲಿ ಇದ್ದವರು, ನಾವು ಅದೇ ಟೀಮಲ್ಲಿ ಇದ್ದವರು, ನಾವು ಅವ್ರನ್ನ ಅಧ್ಯಕ್ಷರು ಮಾಡಿದವ್ರೆ ನಾವು. ಅವ್ರು ಏನೇ ಮಡಿಕೊಂಡಿದ್ರು ಅವ್ರು ಅಧ್ಯಕ್ಷರು ಆಗಕ್ಕೆ ಆಯ್ತಿರ್ಲಿಲ್ಲ ಅವರು. ನಾವೇನಪ್ಪ ಅಂತಂದ್ರೆ ಇವರು ಮಾಡ್ತಾ ಇರೋದು ಇದಿಲ್ಲ ಅಂತೇಳಿ ನಾವು ಅವ್ರನ್ನ ಮಾಡ್ದೋ. ಹಾಗಾಗಿ ಇವರು ಯಾರಿಗೆ ಯಾರೇ ಸಮಾಜದ ಮುಖಂಡರುಗಳಾಗಲಿ, ಸಮಾಜದ ಕಾರ್ಯಕರ್ತರಾಗಲಿ, ಸಮಾಜದ ಬಂಧುಗಳಾಗಲಿ, ಯಾರು ಏನು ಕೇಳಿದ್ರು ಉದಾಸೀನವರು. ಈಗ ನಾನೇ ಮೂರ್ನಾಲ್ಕು ಬಾರಿ ಮೀಟಿಂಗ್ ಕರೆದಿದ್ರು ಅವ್ರು ಹದಿನೈದು ಜನನ. ಇದೇ ರುದ್ರಣ್ಣವ್ರ ಬಂಕ್ ಹಿಂದ್ಗಡೆ ಒಂದು ಗಣಪತಿ ದೇವಸ್ಥಾನ ಇದೆ ಅಲ್ಲಿ. ಯಾಕಣ್ಣ ನೀನು ನೀನು ಸತ್ಯವಾಗಿದೆಯಲ್ವಾ, ನೀವು ಮೂವತ್ತು ಜನ ಬಾಡಿ ಕರೆದು ಲೆಕ್ಕ ಕೊಡಿ, ಯಾಕೆ ಸುಮ್ಮನೆ ಹಿಂದೆ ಮುಂದೆ ನೀವು ಇದು ಮಾಡ್ತಾ ಇದ್ದಾರೆ? ಹೋಟೆಲಿಗೆ ಕರೆಯೋದು, ರೆಸಾರ್ಟಿಗೆ ಕರೆಯೋದು, ಇನ್ನೆಲ್ಲಿಗೆ ಅಲ್ಲಿಗೆ ಬನ್ನಿ ಅನ್ನೋದು, ಇಲ್ಲಿ ಎಲ್ಲಿಗೂ ಬೇಡಪ್ಪ. ನಮ್ಮ ಕ ಹಾಂ ನಮ್ಮ ಕನಕದ ಕನಕ ಭವನಕ್ಕೆ ಬನ್ನಿ, ಕನಕ ಭವನದಲ್ಲಿ ನೀವು ಮೀಟಿಂಗ್ ಕರೀರಿ. ನೀವು ಸತ್ಯವಾಗಿದ್ರೆ ಅವ್ರೇನಾರ ನಿಮ್ಗೆ ನಿಮ್ಗೆ ಆಗದೆ ಏನಾರ ವೈಯಕ್ತಿಕ ವಿಚಾರ ಮಾತಾಡಿದ್ರೆ ನಾ ಕೇಳ್ತೀನಿ, ನೀವು ಸಮಾಜದಲ್ಲಿ ಲೆಕ್ಕ ಕೊಡಿ.
ಈಗ ನೀವು ಡೈರೆಕ್ಟರ್ ಇದ್ದೀರಿ,
ನಾನು ಒಬ್ಬ ಸಂಘಟನಾ ಕಾರ್ಯದರ್ಶಿ ಇದ್ದೀನಿ, ನನ್ನ ಅಳಿಯೂರು ಮಹಾದೇವ್ ಅಂತ ನನ್ನ ಹೆಸರು.
ಈಗ ನೀವು ಬಹಿರಂಗ ಚರ್ಚೆ ಕರೀತೀರಾ ಮೊಳೆಯೂರು ಆನಂದನ?
ಹಾ, ನಾನು ಯಾವ ಅವಾಗಲೇ ಕರೆದಿದ್ದೀನಿ, ನಾಳೆಗೂ ಕರೀತೀನಿ, ಬಂದು ಲೆಕ್ಕ ಕೊಡ್ಲಿ ಮೂವತ್ತು ಜನಕ್ಕೆ. ಹಾ, ದುರುಪಯೋಗ ಮಾಡಿದ್ ಯಾಕೆ ಲೆಕ್ಕ ದುರುಪಯೋಗ ಆಗಿರೋ ಆಗಿರೋ ಗಂಟಾನೆ ಸರ್ ಅವರು ಮೂವತ್ತು ಜನಕ್ಕೆ ಲೆಕ್ಕ ಕೊಡಲ್ಲ ಅಂದ್ರು. ಒಂದು ಅರ್ಧ ಗಂಟೆ ಮಾತಾಡಿದ್ರು ಒಂಬತ್ತನೇ ತಾರೀಕು ಜನವರಿಲಿ.
ಅವ್ರನ್ನ ಉಚ್ಚಾಟನೆ ಮಾಡಿದ್ರಿ, ಪುನಃ ಯಾಕೆ ಲೆಕ್ಕ ಕರೆದ್ರಿ ನೀವು?
ಅವ್ರ ಅಲ್ಲಲ್ಲ, ಅವ್ರ ಅವ್ರ ಪದಚ್ಯುತಿಗೊಳಿಸಾಯ್ತು ಅವ್ರನ್ನ. ಈಗ ನಾವು ಅವ್ರನ್ನ ಏನ್ ಮಾಡ್ತೀವಿ ಸರ್, ನಾವು ಅವ್ರನ್ನ ಲೆಕ್ಕ ಕರೆಯಲ್ಲ.
ಉಚ್ಚಾಟನೆ ಮಾಡಿದ್ಮೇಲೆ ಅದಕ್ಕೆ
ಈಗ ನಾವು ಅವ್ರನ್ನ ಲೆಕ್ಕ ಕರೆಯಲ್ಲ. ಟ್ವೆಂಟಿ ಫೈವ್ ಇನ್ಸ್ಪೆಕ್ಷನ್ ಮಾಡಿ ಏನು ಅಲಿಗೇಷನ್ ಆಗಿದೆ ಅಲ್ಲಿ ಅವ್ರನ್ನ ದುಡ್ಡು ಕಟ್ಟಿಸ್ತೀವಿ. ಅಲ್ಲಿ ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ. ಅವ್ರು ಏನೋ ತಿಳ್ಕೊಂಡಿರ್ಬೋದು, ಅವ್ರು ಎಷ್ಟೇ ಹಣದಲ್ಲಿ ಈ ಇದು ಇದಿರ್ಬೋದು, ದರ್ಪವಾಗಿ ಮೆರೀಬೋದು, ಅವರು ಸಮಾಜಕ್ಕೆ ದೊಡ್ಡವರಲ್ಲ ಸರ್.
ಜೈಲಿಗೆ ಕಳಿಸ್ತೀವಿ ಕೇಸ್ ಹಾಕಿ.
ಅವರು ಯಾವುದೇ ಕಾರಣಕ್ಕೂ ಬಿಡಲ್ಲ.
ಯಾವುದೇ ಕಾರಣಕ್ಕೂ ಬಿಡಲ್ಲ.
ಟ್ವೆಂಟಿ ಫೈವ್ ಇನ್ಸ್ಪೆಕ್ಷನ್ಗೆ ಹಾಕಿ ದುಡ್ಡು ಕಟ್ಟೇ ಕಟ್ಟಿಸ್ತೀವಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಅಧ್ಯಕ್ಷರಾದ ಎಂ ಬಿ ಆನಂದ್ ಅವ್ರನ್ನ ನಾವು ಬಹಳಷ್ಟು ಬಾರಿ ಸಮಾಜದ ಮೇಲೆ ಗೌರವ ಇಟ್ಕೊಂಡು ನೀವು ಲೆಕ್ಕ ಕೊಟ್ಬಿಡಿ ನೀವು. ಯಾಕಂದರೆ ನಮ್ಮ ಸಮಾಜಕ್ಕೆ ಅವರು ಹೇಳ್ತಿದ್ರು, ಕನಕ ಭವನ ಉದ್ಘಾಟನೆ ಮಾಡಬೇಕಾದ್ರೆ ನಾವು ಅಲ್ಲಿ ಏನು ನೀಡ್ಸ್ ಇರಲಿಲ್ಲ, ಎಲ್ಲ ನಾನು ಸ್ವಂತ ಹಣಲ್ಲಿ ಹಾಕಿ ನಾನು ತಂದಿರೋದು ಅನ್ನೋದು ಒಂದೇ ಒಂದು ಪಾಯಿಂಟ್ ಮೇಲೆ ಇವರು ಮಾಡ್ತಾಯಿದ್ರು. ಅದಕ್ಕೆ ನಾವು ಹೇಳ್ದೋ, ಮೂರು ವರ್ಷದಿಂದ ನೀವು ನಾನೇ ದುಡ್ಡು ಹಾಕಿದ್ದೀನಿ ನಾನೇ ತಗೋತೀನಿ ಅಂದ್ಕೊಂಡು ಯಾವುದೇ ಅಕೌಂಟಿಗೆ ದುಡ್ಡು ಹಾಕ್ತೇನೆ ಅವರು ತಮ್ಮ ಸದ್ಬಳಕೆ ಮಾಡ್ಕೊ ಬರ್ತಾಯಿದ್ರು. ನಾನು ಒಬ್ಬ ಅಲ್ಲಿ ಸಹ ಕಾರ್ಯದರ್ಶಿಯಾಗಿ ಹತ್ತಾರು ಬಾರಿ ಅವ್ರಿಗೆ ಹೇಳ್ದೋ, ಮತ್ತು ಅವ್ರ ಜೊತೇಲಿರೋರ್ಗೆ ಹೇಳ್ದೋ, ಯಾರಿಗೆ ಚೆನ್ನೇಗೌಡ್ರಿಗೆ ಹೇಳ್ದೋ, ಆರ್ ಸಿ ನಾಗೇಗೌಡ್ರಿಗೆ ಹೇಳ್ದೋ, ಗೋವಿಂದರಾಜ್ ಅವ್ರಿಗೆ ಹೇಳ್ದೋ, ಯಾರು ಅವ್ರು ಹಿರಿಯರಾಗಿದ್ದರು, ಸಂಸ್ಥಾಪನಾ ಅಧ್ಯಕ್ಷರು ಆರ್ ಸಿ ನಾಗೇಗೌಡರು, ಅವ್ರ ಮನೆಗೆ ಹೋಗಿ ಹೇಳ್ದೋ ಖುದ್ದು ಏನಂತ ಲೆಕ್ಕ ಕೊಟ್ಬಿಡೋಕೆ ಕೇಳಿ ಅವ್ರನ್ನ. ಅವ್ರು ಏನು ಹಾಕಿದ್ದಾರೆ ಅದರಲ್ಲಿ ಇನ್ನೇನಾರು ಅವ್ರಿಗೆ ದುಡ್ಡು ಏನಾರು ಹೋಗ್ಬೇಕಾದ್ರೆ ನಮ್ಮ ಅಕೌಂಟಲ್ಲಿ ಏನು ದುಡ್ಡಿದೆ ಅದರಲ್ಲಿ ನಾವು ಡ್ರಾ ಮಾಡಿ ಅವ್ರಿಗೆ ಕೊಟ್ಬಿಡ್ತೀವಿ. ಯಾಕಂದರೆ ಎಚ್ ಡಿ ಕೋಟೆ ತಾಲೂಕು ಮತ್ತು ಸರಗೂರು ತಾಲೂಕು ಅವ್ರಿಗೆ ನಮ್ಮ ಕುರುಬ ಸಮಾಜ ಸಾಲಗಾರರಾಗಿರೋದು ಬೇಡ, ಅವ್ರದ್ದು ಲೆಕ್ಕ ಕ್ಲಿಯರ್ ಮಾಡ್ಬಿಡ್ತೀವಿ. ಇನ್ನು ಮುಂದಿನ ವ್ಯವಹಾರನ ನಾವು ಬ್ಯಾಂಕ್ ಮುಖಾಂತರ ನಾವು ಏನು ಮಾಡಬೇಕು ಅದನ್ನು ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಇವರು ಅದು ಯಾವುದಕ್ಕೂ ಸ್ಪಂದಿಸಲ್ಲ. ನಾವು ಮೀಟಿಂಗ್ ಮಾಡ್ತೀವಿ, ಈಗ ಹತ್ತು ದಿನದ ಹಿಂದೆನೇ ನೋಟಿಸ್ ಇಶ್ಯೂ ಮಾಡಿದ್ದೀವಿ ಎಲ್ಲರಿಗೂ, ಇಪ್ಪತ್ತ ಒಂಬತ್ತು ಜನ ಡೈರೆಕ್ಟರ್ಗಳಿಗೆ. ನೆನ್ನೆ ಹದಿನೈದನೇ ತಾರೀಕು ಹೋಗ್ಬಿಟ್ಟು ಎಸ್ ಪಿ ಆಫೀಸಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾಕೆ ಈ ಥರ ಇವರು ಬಂದು ನಮ್ಮ ಮುಂದೆ ಪದಚ್ಯುತಿ ಆಗೋಕ್ಕೂ ಮುಂಚೆ ಚರ್ಚೆ ಮಾಡ್ಬೋದಾಗಿತ್ತಲ್ಲ, ಚರ್ಚೆ ಮಾಡಿ ಲೆಕ್ಕ ಕೊಟ್ಬಿಟ್ಟಿದ್ರೆ ನಾವು ರಾಜೀನಾಮೆ ಕೇಳಿರಲಿಲ್ಲ ಇವ್ರನ್ನ. ಲೆಕ್ಕ ಕೊಡಿ ಅಂತ ಕೇಳಿದ್ದು. ನೀವು ಮೀಡಿಯಾ ಮುಂದೆ ಬಂದು ಲೆಕ್ಕ ಕೊಡೋರು ಕೋರ್ ಕಮಿಟಿಗೆ ಬಂದು ಯಾಕೆ ಲೆಕ್ಕ ಕೊಡಲ್ಲ? ನೀವು ಸತ್ಯವಂತರಾಗಿದ್ರೆ ಸಾಬೀತುಪಡಿಸ್ಬೇಕಾಗಿರೋದು ಮೀಡಿಯಾ ಮುಂದೆನೋ ಕಾರ್ಯಕಾರಿಣಿ ಮಂಡಳಿ ಮುಂದೆನೋ? ಅದನ್ನು ಅವರು ಅರ್ಥ ಮಾಡ್ಕೋಬೇಕು. ಮೀಡಿಯಾದ ಮುಂದೆ ಬರೋದು ಒಂದು ಸಾವಿರ ತಿಂದಿರಿ ಹತ್ತು ಸಾವಿರ ಕಟ್ತೀನಿ, ಹತ್ತು ಸಾವಿರ ತಿಂದಿರಿ ಹತ್ತು ಲಕ್ಷ ಕಟ್ತೀನಿ, ಅದಲ್ಲ ಅಪ್ಪ ಮಾತು. ನೀ ಕೋರ್ ಕಮಿಟಿ ಸಭೆಗೆ ಬಾ, ಬರಬೇಕಾಗಿತ್ತು ಆವಾಗ, ಇವಾಗ ಪದಚ್ಯುತಿ ಆಗಿದೆ ಬಿಡು, ಈಗ ಬರಂಗಿಲ್ಲ ನಿಂಗೆ, ಅದನ್ನು ಕಳ್ಕೊಬಿಟ್ಟೆ. ಇವಾಗ ನಾವೀಗ ನಿನ್ನ ಹತ್ರ ಏನು ಮಾಡ್ತೀವಿ ಅಂದರೆ, ನಾವು ಕಾನೂನಾತ್ಮಕವಾಗಿ ಸ್ಪೆಷಲ್ ಬಾಡಿ ಮೀಟಿಂಗ್ ಮಾಡಿದ್ದೀವಿ, ಜನರಲ್ ಬಾಡಿನ. ಈಗ ಅವತ್ತು ಅದನ್ನು ಅದು ಅವತ್ತು ಏನು ಅಜೆಂಡಾ ಇಟ್ಟು ನಾವು ಮಾಡಿದ್ದೋ ಅದಕ್ಕೆ ಇವತ್ತು ಕೋರ್ ಕಮಿಟಿ ಸಭೆಯಲ್ಲಿ ನಾವು ಅನುಮೋದನೆ ತಗೋಬೇಕಾಗಿತ್ತು. ಇವತ್ತು ಅನುಮೋದನೆ ತಗೋಕೆ ನಾವು ಕನಕ ಭವನದ ಹತ್ರ ಹೋದರೆ ಅಲ್ಲಿ ಪೊಲೀಸ್ನವ್ರು ದಬ್ಬಾಳಿಕೆ ಏನಂತವ್ರೆ, ಲಾ ಆ್ಯಂಡ್ ಆರ್ಡ್ರು, ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಅವ್ರ ಹತ್ರ. ಲಾ ಆ್ಯಂಡ್ ಆರ್ಡ್ರ್ ಅನ್ನೋದು ಬಿಟ್ಟರೆ ಡಿ ವೈ ಎಸ್ ಪಿ ಹತ್ರ ಇನ್ನು ಅದರ್ಸ್ ಒಂದು ಪದನೂ ಬರ್ತಾ ಇಲ್ಲ. ನಾವೇನಲ್ಲಿ ಗಲಾಟೆ ಮಾಡೋಕೆ ನಾವ್ಯಾರು? ಹಾಂ, ನಾವೇನು ಪಾಕಿಸ್ತಾನಿಗಳ ನಾವು, ಉಗ್ರಗಾಮಿಗಳ ನಾವು? ನಾವು ಕೈಯಲ್ಲಿ ಏನಾದ್ರು ವೆಪನ್ಸ್ ಇಟ್ಕೊ ಹೋಗಿದಾವ? ಏನೂ ಇಲ್ಲ ಸ್ವಾಮಿ. ಸಾರ್ವಜನಿಕರು ನಾವು, ಡೈರೆಕ್ಟರ್ಗಳು ಕುರುಬ ಸಮಾಜದವರು. ನಮ್ಮ ಕುರುಬ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡ್ತಾವ್ರೆ ಈ ಡಿ ವೈ ಎಸ್ ಪಿ ಅವರು. ನಮ್ಮ ನಮ್ಮ ಸಮಾಜದವ್ರ ಮೇಲೆ ಮಾಡ್ತಾ ಇರೋದು, ಬೇರೆಯವ್ರ ಮೇಲೆ ಯಾರ ಮೇಲೂ ಮಾಡ್ತಾ ಇಲ್ಲ. ಅದಕ್ಕೆ ನಾವೊಂದು ಲೀಗಲಾಗಿ ಏನಿದೆ ಸ್ವಾಮಿ ಅದನ್ನು ನೀವು ಲೆಟ್ರೇಟಲ್ಲಿ ಕೊಡಿ. ನೀವು ನಿಮ್ಗೆ ಯಾರು ಹೇಳವ್ರೆ ನಮ್ಮ ಕುರುಬ ಸಮಾಜದವರು ಮೀಟಿಂಗ್ ಮಾಡಬೇಡಿ ಅಂತ ಯಾರು ಹೇಳವ್ರೆ ನಿಮಗೆ? ಅದನ್ನು ಕೊಡಿ ಲೆಟ್ರೇಟಲ್ಲಿ ಅಂದರೆ ಕೊಡಬೇಕು ಅನ್ನೋದೇನೂ ಇಲ್ಲ. ನೀವು ಇಲ್ಲಿ ಲ್ಯಾಂಡ್ ಆರ್ಡ್ರದ್ದು ಪ್ರಾಬ್ಲಮ್ ಆಗುತ್ತೆ, ನೀವು ಮಾಡಬೇಡಿ ಅಂತಾರೆ. ಈ ಲ್ಯಾಂಡ್ ಆರ್ಡ್ರ್ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಡಿ ವೈ ಎಸ್ ಪಿ ಅವರು ಸ್ವಲ್ಪ ನಮಗೆ ಉತ್ತರ ಕೊಟ್ಬಿಟ್ರೆ ನಾವು ಭಾಳ ಖುಷಿ ಪಡ್ತೀವಿ ಅಂತ ಈ ಮೂಲಕ ಅವ್ರನ್ನ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಇವತ್ತು ಆಡಳಿತ ಮಂಡಳಿ ಸಭೆ ಕರೆದಿದ್ದು, ಹೊಸದಾಗಿ ಅಧ್ಯಕ್ಷರಾದ್ರಲ್ಲ, ಏನು ನಿರ್ಣಯಗಳು ಕೈಗೊಂಡ್ವಿ ಅಂತಂದರೆ, ಇಲ್ಲಿವರೆಗೆ ಏನೂ ಆಡಿಟ್ ಆಗಿರಲಿಲ್ಲ ಸಂಘ, ಮೂರು ವರ್ಷದಿಂದ ಆಡಿಟ್ ಮಾಡಿಸ್ಬೇಕು.
ಏನ್ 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 ನಿರ್ಣಯಗಳ ಕೈಗೊಂಡ್ರಿ ಸರ್?
ಮತ್ತು ಮೂರು ವರ್ಷದಿಂದ ಜನರಲ್ ಬಾಡಿ ಮೀಟಿಂಗ್ ಕರೆದಿದ್ದಿಲ್ಲ, ಕರೆದು ಅಲ್ಲಿ ತೀರ್ಮಾನ ತಗೊಂಡಿದ್ವಿ. ಅದನ್ನೀಗ ಸಂಘನ ನವೀಕರಣ ಮಾಡಬೇಕು. ಇಲ್ಲಿವರೆಗೆ ಕನಕಭವನದ ಅಮೌಂಟು ಮಿಸ್ಯೂಸ್ ಆಗಿದೆ, ಅದನ್ನ ಟ್ವೆಂಟಿ ಫೈವ್ ಇನ್ಸ್ಪೆಕ್ಷನ್ ಮಾಡೋದಕ್ಕೆ ನಾವು ಮಾಡಬೇಕು. ಮತ್ತು ಒಂದು ಹುಡುಗನ ಇಟ್ಕೊಂಡು ಅವನ ಹತ್ರ ರಸೀತಿ ಹರಿಸಿ ಸಂಘದ ದುಡ್ಡೆಲ್ಲ ಫೋಲಪ್ ಮಾಡಿ ಎಲ್ಲ ಫೋಲ್ ಮಾಡಿದರು. ಅದ್ರ ಬಗ್ಗೆ ನಾವು ಠಾಣಾಧಿಕಾರಿಗಳಿಗೆ ದೂರು ನೀಡಿ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು ಅಂತೇಳಿ ಜನರಲ್ ಬಾಡಿ ಮೀಟಿಂಗಲ್ಲಿ ತೀರ್ಮಾನ ಮಾಡಿದ್ವಿ. ಅದನ್ನ ಅಜೆಂಡಾ ಇಟ್ಕೊಂಡು ನಾವೀಗ ಆಡಳಿತ ಮಂಡಳಿಲಿ ಅನುಮೋದನೆ ಪಡ್ಕೊಂಡ್ವಿ ಸರ್.